ಬಿದರಹಳ್ಳಿ ಗ್ರಾಮ, ಸರ್ವೆ ನಂಬರ್ 83. ಜಮೀನ್ ಇಲ್ದಿರಾ, ಮನೆಗಳಿಲ್ದಿರಾ, ಇವತ್ತು ಬೆಳಗ್ಗೆ ಕೂಲಿ ಮಾಡಿದ್ರೇನೆ ಸಂಜೆ ಊಟ ಮಾಡುವಂತ ಪರಿಸ್ಥಿತಿಯಲ್ಲಿರುವಂತ ಹೆಣ್ಮಕ್ಳು ಇಲ್ಲಿದ್ದಾರೆ. ಸರ್ಕಾರಿ ಜಮೀನನ್ನ ಅದರಲ್ಲಿ ಒಂದು ಅರ್ಧ ಎಕರೆ, 1 ಎಕರೆ, 2 ಎಕರೆ ಜಮೀನನ್ನು ಬೆಳೆ ಬೆಳ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವರು ಸರ್ವೆ ಸ್ಕೆಚ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ನೋಡಿ ಗೋವಿಂದ ನಾಯಕ್ ಅಂತ ಬಿಟ್ಟಿದ್ದಾರೆ. ಅವರು ನಮ್ಮ ST ಸಮುದಾಯದವರು, ಅವ್ರಿಗೆ ಜಮೀನು ಗ್ರಾಂಟ್ ಆಗಿದೆ, ಆ ಜಮೀನಲ್ಲಿ ಪಾಣಿನೂ ಬರ್ತಾ ಇದೆ, ಆ ಜಮೀನಲ್ಲಿ ಬೆಳೆ ಬೆಳೆದಿದ್ದಾರೆ. ಇವ್ರಿಗೆ ಗೊತ್ತಿಲ್ದಿರಾ ರಾಧಾಕೃಷ್ಣ ಅರಸು ಅನ್ನೋರು, ಮಹಾಂತೇಶ್ ಅನ್ನೋರು, ಇವ್ರು ಇಲ್ದೇ ಇರೋ ಅಂತ ಸಮಯ ನೋಡ್ಕೊಂಡು ಫೆನ್ಸಿಂಗ್ ಹೇಳ್ಕೊಂಡ್ ಬಂದಿರೋಂಥದ್ದು 20 ಎಕರೆಗೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ಜಮೀನು ವಿಚಾರ ಅಂತ ಹೇಳ್ಬಿಟ್ಟು ಬಂದಾಗ ಪೊಲೀಸ್ನವರು ಎಂಟ್ರಿನೇ ಆಗ್ಬಾರ್ದು ಮೇಡಮ್. ಅದಕ್ಕೆ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ಅವರು ಮತ್ತೆ ತಾಲೂಕು ಕಚೇರಿ ಸಿಬ್ಬಂದಿಗಳು ನೀವೇನಿದ್ದೀರಾ, ನೀವು ಒಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಕಂಪ್ಲೇಂಟ್ ಮೇಲೆ ಕೇಸ್ ಮಾಡುವಂತ ಕೆಲಸ ಪೊಲೀಸ್ನವ್ರು ಮಾಡಬೇಕು. ನಮ್ಗೆ ಇಲ್ಲಿ ಬರ್ತಾ ಇರೋಂಥ ಡೌಟ್ ಏನಂದ್ರೆ, ನಿಮ್ಮ ತಾಲೂಕು ಕಚೇರಿಯಲ್ಲಿರುವಂತ ಕೆಲವು ಕಂದಾಯ ಅಧಿಕಾರಿಗಳು, RI ಅವರಾಗ್ಬೋದು, ಮತ್ತೆ ವಂಶವೃಕ್ಷ ಸೃಷ್ಟಿ ಮಾಡಿರೋರು ಇವರು, ಮತ್ತೆ ಪೊಲೀಸ್ನವರು ಅವ್ರ ಹತ್ರ ಲಂಚ ತಗೊಂಡು ಅವರ ಆಮಿಷಗಳಿಗೆ ಒಳಗಾಗಿ ಇಲ್ಲಿ ನಮ್ಮ ಹೆಣ್ಮಕ್ಳನ್ನ ಇವತ್ತು ಪೆಂಡಲ್ ಕೆಳಗೆ ಕೂರಿಸಿ ಈ ತರ ರಸ್ತೆಯಲ್ಲಿ ಕುತ್ಕೊಂಡು ರೋಡಲ್ಲಿ ಕುತ್ಕೊಳ್ಳೋ ಅಂತ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಪೊಲೀಸ್ನವ್ರು ಯಾಕೆ ದುಡ್ಡು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನೇರವಾಗಿ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಇವರೆಲ್ಲಾ ಸೇರಿ ಯಾರೋ ಆ ವ್ಯಕ್ತಿ ಇರ್ತಾನೆ ರಾಧಾಕೃಷ್ಣ ಅರಸು ಮತ್ತೆ ಮಹಾಂತೇಶ್, ಯಾರು ನಮ್ಮ ಜನಕ್ಕೆ ಮೋಸ ಮಾಡಿ ಅಕ್ರಮವಾಗಿ ಫೆನ್ಸಿಂಗ್ ಹಾಕೊಂಡಿರ್ತಾರೆ, ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಇಲ್ಲಿ ತನಕ ಆ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡೋ ಕೆಲಸ, ಅಂದ್ರೆ ಅಟ್ರಾಸಿಟಿ ಕೇಸ್ ದಾಖಲಾದ್ರೂ, ಅವ್ರು ದೌರ್ಜನ್ಯ ಮಾಡಿರೋಂತ ಕೇಸ್ ದಾಖಲಾದ್ರೂ ಇಲ್ಲಿ ತನಕ ಅರೆಸ್ಟ್ ಮಾಡಿಲ್ಲ ಮೇಡಮ್. ಪೊಲೀಸ್ನವ್ರ ಮೇಲೆ ಕೂಡ ಕ್ರಮ ಕೈಗೊಳ್ಳುವಂತ ಪೂರ್ತಿ ಅಧಿಕಾರ ತಾಲೂಕು ದಂಡಾಧಿಕಾರಿಗಳಾಗಿ ನಿಮ್ಗಿದೆ ಮೇಡಮ್. ದಯವಿಟ್ಟು ನಾವು ನಿಮ್ಮ ಹತ್ರ ಒತ್ತಾಯ ಮಾಡ್ತಾ ಇರೋಂಥದ್ದು ಮೂರು ವಿಚಾರಗಳು. ಈ ಕೂಡಲೇ ಏನ್ ಫೆನ್ಸಿಂಗ್ ಹಾಕಿದ್ದಾರೆ ಅದು ಅಕ್ರಮ ಫೆನ್ಸಿಂಗ್, ಆ ಫೆನ್ಸಿಂಗ್ ತೆರವು ಮಾಡಬೇಕು. ಎರಡನೇದು, ಇವರು ಏನು ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಹಾಂತೇಶ್ ಮತ್ತೆ ರಾಧಾಕೃಷ್ಣ ಅರಸು ಅನ್ನೋರ್ನ ಈ ಕೂಡಲೇ ಅರೆಸ್ಟ್ ಮಾಡಬೇಕು. ಮೂರನೇ ವಿಚಾರ, ಇವ್ರ ಮೇಲೆ ಏನಾದ್ರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ನಡೆಸಿ ಅದೇನೈತೋ ಇವ್ರಿಗೆ ನ್ಯಾಯ ಸಿಗುವಂತ ಕೆಲಸ ಮಾಡಬೇಕು. ಇವು ಆಗ್ಲಿಲ್ಲ ಅಂತ ಪಕ್ಷದಲ್ಲಿ 21ನೇ ತಾರೀಕು, ಇದೇ ತಿಂಗಳು 21ನೇ ತಾರೀಕು ನಾವು ಸರಗೂರು ತಾಲೂಕಿಂದ ಬಿದರಹಳ್ಳಿ ಗ್ರಾಮದ ತನಕ ಸುಮಾರು 15,000ರಿಂದ 20,000 ಜನ ಬೃಹತ್ ಹೋರಾಟದೊಂದಿಗೆ ಸರಗೂರು ಗ್ರಾಮದಲ್ಲಿ ನಾವು ಅನಿರ್ದಿಷ್ಟಾವಧಿ ಹೋರಾಟ, ಅಂದ್ರೆ ಹಗಲು ರಾತ್ರಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಇದನ್ನು ನಾವು ನಿಮ್ಮಲ್ಲಿ ದಯವಿಟ್ಟು ಮನವಿ ಮಾಡ್ತಾ ಇದೀವಿ, ಹೋರಾಟ ಆಗೋದು ಬೇಡ. ದಯವಿಟ್ಟು ಇದೇನು ಇದು ಇವ್ರಿಗೆ ಏನು ಅನ್ಯಾಯ ಆಗಿದೆ, ಹೆಣ್ಮಕ್ಳು ಇವತ್ತೇನು ರಸ್ತೆಯಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಇವ್ರಿಗೊಂದು ನ್ಯಾಯ ಸಿಗ್ಲಿ 21ನೇ ತಾರೀಕು ಒಳಗೆ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ madam. Thank you so much. Jai Bhim.
ಒಂದ್ ನಿಮಿಷ ಇರೋಣ. ಇವಾಗ ನಿಮ್ಮನ್ ಕರೆಸಿದ ಉದ್ದೇಶ ಏನಂದ್ರೆ, ರಾಧಾಕೃಷ್ಣ ಅರಸು ಮತ್ತೆ ಮಹಾಂತೇಶ್ ಅನ್ನೋರು ಓಪನ್ ಚಾಲೆಂಜ್ ಹಾಕೋರಿ. ನೀವು 100 FIR ಮಾಡ್ಕೊಳ್ರಿ, ಇನ್ನು 100 ಆಫೀಸರ್ಗಳು ಬರ್ಲಿ, ಸಮಾಜ ಕಲ್ಯಾಣ ಇಲಾಖೆಯವ್ರು ಬರ್ಲಿ, ಎಂತ ಪೊಲೀಸ್ ಆಫೀಸರ್ ಯಾರಾದ್ರೂ ಬರ್ಲಿ, ನಮ್ಮನ್ನ ಅರೆಸ್ಟ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಮಾಡೋವ್ರಿ. ಈಗ
ಇದೇ ತಾಲೂಕ್ ಆಫೀಸಲ್ಲೇ ಮಾಡವ್ರೆ.
ಇಲ್ಲೇ ಮಾಡೋವ್ರಿ. ಹಂಗಾಗಿ ಈಗ ಸಂವಿಧಾನನೇ ಶಕ್ತಿ ಸರ್. ಸಂವಿಧಾನ ಅನ್ಕೊಂಡ್ರೆ ಎಂತ ವ್ಯಕ್ತಿನ ಬೇಕಾದ್ರೂ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೋದು. ಇವ್ರಿಗೆ ಅಷ್ಟು ಅನ್ಯಾಯ ಮಾಡಿರೋಂತ ವ್ಯಕ್ತಿನ ಇನ್ನು ನಮ್ಗೆ ಒಂದು ದೊಡ್ಡ ಲೆಕ್ಕಾಚಾರ, ದೊಡ್ಡ ಒಂದು ಆಶಯ ದಿಕ್ಕೆಲ್ಲ ನೀವೇ ಇರೋದು. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ತೀರೋ ಯಾರನ್ನ ಮಾತಾಡ್ತೀರೋ ನಮ್ಗೆ ಗೊತ್ತಿಲ್ಲ. ಇವತ್ತು ಸಂಜೆ ಅಷ್ಟೊಳಗೆ ಮಹಾಂತೇಶ್ ಮತ್ತೆ ಅವನು ರಾಧಾಕೃಷ್ಣ ಅರಸ್ನ ಇವತ್ತು ಸಂಜೆ ಅಷ್ಟೊಳಗೆ ಅರೆಸ್ಟ್ ಮಾಡಿ. ಯಾಕಂದ್ರೆ ಅಟ್ರಾಸಿಟಿ ಕೇಸ್ ದಾಖಲಾಗೈತೆ, ದಯವಿಟ್ಟು ಅರೆಸ್ಟ್ ಮಾಡಿ.
ಆಯ್ತು, ವಿಶಾಲವಾಗಿ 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 ವಿಶಾಲವಾಗಿ.
ದಯವಿಟ್ಟು ಗುರುಗಳೇ ತಗೊಳ್ಳಿ ನೀವು, ಸ್ವಲ್ಪ ಗುರುಗಳೇ ನೀವು ಒಂದು ಕೈ ಹಾಕಿ. ಓಕೆ.